ರಕ್ಷಕ್, ಹೇಗಿದ್ದೀರಿ?
ಸೂಪರ್ ಅಣ್ಣ, ನೀವು?
ಗುಡ್ ಸರ್, ಕುದುರೆ. ಹೇಗಿತ್ತು ರೆಸ್ಪಾನ್ಸು?
ಆ, ತುಂಬಾ ಚೆನ್ನಾಗಿತ್ತು. ಆಫ್ಟರ್ ಬಿಗ್ ಬಾಸ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಗುರ್ತಿರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದೊಂದು ಸ್ಪೆಷಲ್ ಅನಿಸ್ತಿದೆ ಅಣ್ಣ.
ಇಂಟರ್ವ್ಯೂ ಅಲ್ಲಿ ಕೂತ್ಕೊಂಡಾಗ ಬರೋ ವಾಲ್ಯೂಮ ಬರ್ತಾ ಇಲ್ಲ.
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಭಾಸ್ಕರ, ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ. ನನ್ನ ಮಗನ ದೇಶದಲ್ಲೆಲ್ಲ ನಡೀತಾ ಇರೋದು ರೇಪು ನಿನ್ನಿಂದಾನೆ. ಏ ಏನ್ ನೋಡ್ತಾ ಇದ್ರೆ ಹಾಕೊಂಡು ರುಬ್ರೋ.
ಮಾತಾಡೋಕು ಅಧಿಕಾರ, ಯಾರ್ ಮೇಲ್ ಯಾರ ಮೇಲ್ ಬೇಕಾದ್ರೆ ಮಾತಾಡೋ ಅಧಿಕಾರ, ಪಾಯಿಂಟ್ ಅದಲ್ಲ. ಅಲ್ಲಿದ್ದಿದ್ ವಾಲ್ಯೂಮ್ ಯಾಕೆ ಬಂದಿಲ್ಲ ಅಂದ್ರೆ ಅಷ್ಟೇ ನನ್ನ ಪ್ರಶ್ನೆ.
ಎದುರುಗಡೆ ಇದ್ರೆ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಅಣ್ಣ, ಅದಕ್ಕೆ.
ಓ, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಅಣ್ಣ.
I wish you the best in life.
Thank you ಅಣ್ಣ.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.